ಸ್ನೇಹಿತರೆ ನಮಸ್ಕಾರ. ತನ್ನ ಮಾಜಿ ಪ್ರೇಯಸಿಗೆ ಕ್ಯಾಬ್ ಚಾಲಕನೊಬ್ಬ ಹಾಡು ಹಗಲೇ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿರುವ ಘಟನೆಯೊಂದು ಬನ್ನೇರುಘಟ್ಟದ ಬಳಿಯ ಹೊಮ್ಮದೇವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಶನಿವಾರ ಬೆಳಕಿಗೆ ಬಂದಿತ್ತು. ಆಕೆಯನ್ನ ರಕ್ಷಿಸಿ ನಗರದ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಮಹಿಳೆ ಶೇಕಡ ಅರವತ್ತರಷ್ಟು ಸುಟ್ಟ ಗಾಯಗಳಿಂದ ಬಳಲುತ್ತಾ ಇದ್ದ ಕಾರಣದಿಂದ ಆಕೆಗೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಮೃತಪಟ್ಟಿದ್ದಾರೆ. ಆರೋಪಿಯನ್ನ ಬನ್ನೇರುಘಟ್ಟದ ಮಳೆನಲ್ಲಸಂದ್ರದ ನಿವಾಸಿ ವಿಠಲ್ ಅಂತ ಗುರುತಿಸಲಾಗಿದ್ದು, ಸಂತ್ರಸ್ತ ಮಹಿಳೆಯನ್ನ ಬನ್ನೇರುಘಟ್ಟದ ಬಿಲ್ವರದ ಹಳ್ಳಿ ನಿವಾಸಿ ವನಜಾಕ್ಷಿ ಅಂತ ಗುರುತಿಸಲಾಗಿದೆ. ವೀಕ್ಷಕರೇ, ಈ ಕೊಲೆಗೆ ಕಾರಣ ತುಂಬಾ ವಿಚಿತ್ರವಾಗಿದೆ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ವನಜಾಕ್ಷಿಗೆ ಅದಾಗಲೇ ಮದುವೆಯಾಗಿತ್ತು. ಮೂರು ವರ್ಷಗಳ ಹಿಂದೆ ತನ್ನ ಪತಿಯಿಂದ ಬೇರೆಯಾಗಿದ್ದು, ಆತ ಮೂರು ತಿಂಗಳ ಹಿಂದೆಯೇ ಮೃತಪಟ್ಟಿದ್ದ. ಈ ನಡುವೆ ಕ್ಯಾಬ್ ಡ್ರೈವರ್ ವಿಠಲ್ ಜೊತೆ ಸಂಬಂಧದಲ್ಲಿದ್ದು, ನಂತರ ತನ್ನಿಂದ ಅಂತರ ಕಾಯ್ದುಕೊಂಡು ಮತ್ತೊಬ್ಬನ ಜೊತೆ ಸಲುಗೆ ಬೆಳೆಸಲು ಆರಂಭಿಸಿದ್ದ ಕಾರಣಕ್ಕೆ ಆರೋಪಿ ವಿಠಲ್ ವನಜಾಕ್ಷಿಯವರ ಮೇಲೆ ನಡು ರಸ್ತೆಯಲ್ಲೇ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದ. ಸ್ನೇಹಿತರೆ, ಈ ವಿಠಲ್ ಎನ್ನುವ ವ್ಯಕ್ತಿಯೇನೂ ಸಾಮಾನ್ಯನಲ್ಲ. ಸ್ನೇಹಿತರೆ, ಈ ವಿಠಲ್ ಎನ್ನುವ ವ್ಯಕ್ತಿಯೇನೂ ಸಾಮಾನ್ಯನಲ್ಲ. ಇವನು ಅದೆಷ್ಟು ಮಹಿಳೆಯರನ್ನ ಮದುವೆಯಾಗಿದ್ದಾನೋ ಗೊತ್ತಿಲ್ಲ. ಆದರೆ ಈತನ ಮೊದಲ ಪತ್ನಿ ಆರೋಗ್ಯ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ. ಎರಡನೇ ಪತ್ನಿ ಕೆಲವು ವರ್ಷಗಳ ಹಿಂದೆ ಈತನಿಂದ ದೂರ ಆಗಿದ್ಲು. ಈ ನಡುವೆ ಬೀದಿಗೆ ಬಿದ್ದ ವಿಠಲ್ ವನಜಾಕ್ಷಿ ಸಹವಾಸ ಮಾಡಿದ್ದಾನೆ. ಹಾಗೆ ಒಂದು ಹಂತದಲ್ಲಿ ಸಾಗ್ತಾ ಇದ್ದ ಇಬ್ಬರ ಪ್ರೇಮ ಸಂಬಂಧ ಕ್ರಮೇಣವಾಗಿ ಹದಗೆಟ್ಟಿರುತ್ತದೆ. ಈ ಹಿನ್ನೆಲೆಯಲ್ಲಿ ವನಜಾಕ್ಷಿ ನಾಲ್ಕು ತಿಂಗಳ ಹಿಂದೆ ವಿಠಲ್ನನ್ನ ಬಿಟ್ಟು ಮುನಿಯಪ್ಪ ಎನ್ನುವರೊಂದಿಗೆ ಸಹವಾಸದಲ್ಲಿ ಇರುವುದಕ್ಕೆ ಪ್ರಾರಂಭಿಸಿದ್ರು ಎನ್ನಲಾಗಿದೆ. ಕೊಲೆಯಾದ ದಿನ ಅಂದ್ರೆ ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ವನಜಾಕ್ಷಿಯವರು ಪ್ರಸ್ತುತ ಲಿವ್ ಇನ್ ಸಂಗಾತಿ ಮುನಿಯಪ್ಪ ಕುಟುಂಬದ ಸದಸ್ಯರೊಬ್ಬರನ್ನ ಭೇಟಿಯಾಗುವುದಕ್ಕೆ ಕಾರಿನಲ್ಲಿ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಈ ವೇಳೆ ಆರೋಪಿ ವಿಠಲ್ ಹಾರನ್ ಮಾಡುತ್ತಲೇ ಹಿಂಬಾಲಿಸ್ತಾ ಬರ್ತಾ ಇರ್ತಾನೆ. ಬಳಿಕ ಮುನಿಯಪ್ಪ ಅವರು ಕಾರು ನಿಲ್ಲಿಸಿದಾಗ ಕಾರಿನ ಮೇಲೆ ಪೆಟ್ರೋಲ್ ಸುರಿಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಪಾಯವನ್ನ ಅರಿತ ಮುನಿಯಪ್ಪ ಹಾಗೂ ವನಜಾಕ್ಷಿ ಕಾರಿನಿಂದ ಇಳಿದು ಓಡಲು ಪ್ರಾರಂಭ ಮಾಡ್ತಾರೆ. ಆದರೆ ಈ ವೇಳೆ ವಿಠಲ್ ವನಜಾಕ್ಷಿಯವರನ್ನ ಬೆನ್ನಟ್ಟಿ ಆಕೆ ಕೆಳಗೆ ಬಿದ್ದಾಗ ಪೆಟ್ರೋಲ್ ಸುರಿದು ಲೈಟರ್ನಿಂದ ಬೆಂಕಿ ಹಚ್ಚಿದ್ದಾನೆ. ಬಳಿಕ ಸ್ಥಳದಲ್ಲಿದ್ದ ಇಬ್ಬರು ಆಕೆಯನ್ನ ರಕ್ಷಿಸಲು ಪ್ರಯತ್ನ ಮಾಡಿದ್ದು. ಈ ವೇಳೆ ಓರ್ವ ವ್ಯಕ್ತಿಗೆ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದ್ವು. ಘಟನೆ ಬೆನ್ನಲ್ಲೇ ಸ್ಥಳಕ್ಕೆ ಹೆಚ್ಚು ಹೆಚ್ಚು ಜನರು ಸೇರ್ತಾ ಇದ್ದಂತೆ ಆರೋಪಿ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಬಳಿಕ ಸ್ಥಳದಲ್ಲಿದ್ದ ಜನರು ಚಾಪೆ ಹಾಗೂ ಬೆಡ್ಶೀಟ್ಗಳನ್ನು ಬಳಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ರು. ನಂತರ ವನಜಾಕ್ಷಿ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇದೀಗ ಮುನಿಯಪ್ಪ ಅವರ ದೂರಿನ ಆಧಾರದ ಮೇಲೆ ಕೊಲೆ ಪ್ರಕರಣ ದಾಖಲಾಗಿದೆ. ಆರೋಪಿ ಬಂಧನವಾಗಿದೆ.